ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ನಿಮ್ಮ ವಕೀಲ್ ಸಾಬ್, Voice of Karnataka, <laughs> crush of Karnataka. ಇಲ್ಲಿ ಅವನ್ ದರ್ಶನ್ ಫ್ಯಾನ್ಗಳು <laughs> ಟ್ರೋಲ್ ಮೇಲೆ ಟ್ರೋಲು ಆಯ್ತಾ, ಲೇಡೀಸ್ ಟ್ರೋಲು, ಜೆಂಟ್ಸ್ ಟ್ರೋಲು, ಆಮೇಲೆ ಅವನು ಕುಡುಪಲ್ಲಿ ಟ್ರೋಲು, ನಾಗರಾಜ್ ಕುಡುಪಲ್ಲಿ, ಅವನು ಯಾರೋ ಯಲಹಂಕ ಗುರು ಅಂತೆ. Super, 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 super. ನಿಮ್ಮೆಲ್ಲ ಟ್ರೋಲ್ಗಳಿಗೂ ನಾನು thanks ಹೇಳ್ತೀನಿ. ಕಾರಣ ಯಾಕೆ ಅಂತಂದ್ರೆ, ಬರೀ ಆಸ್ ಪರ್ the ಒಂದು ಆ್ಯಡ್ ಕಂಪನಿಗೆ ಒಂದು ದೊಡ್ಡ ಕಾಂಟ್ರಾಕ್ಟ್ನ ಸೈನ್ ಮಾಡ್ತಾ ಇದ್ದೀನಿ. ಸೊ ಅವ್ರ ಸರ್ವೆ ಪ್ರಕಾರ ಅರೌಂಡ್ 65% ವ್ಯಕ್ತಿ, mean percentage of the people like me. ಇನ್ನೊಂದು ನೆಗೆಟಿವ್ ಅಂತಂದ್ರೆ, ಈ ತರ ಟ್ರೋಲಿಂಗ್ ಇಂದ ರೀಚ್ ಆಗುವಂತ ಒಂದು ಸೆಗ್ಮೆಂಟ್ ಒಂದು 18% ಇದೆ. ಅವ್ರನ್ನ ರೀಚ್ ಆಗ್ತಾ ಇರೋದು because of troll pages. ನಾನು ಟ್ರೋಲ್ ಪೇಜಸ್ ಯಾರಿಗೂ ಕೂಡ ಕಾಸು ಕೊಟ್ಟಿಲ್ಲ, ಬಟ್ ಆದ್ರೂ ಕೂಡ ನೀವು ಟ್ರೋಲಿಂಗು ಅದು ಇದು ಆಗ್ತಾ ಇದ್ರ, ನಿಜವಾಗ್ಲೂ ವಂಡರ್ಫುಲ್. ಯಾಕಂದ್ರೆ ಆ 18%ಗೆ ಅಚೀವ್ಮೆಂಟ್ ಆಗಿರೋದೇ ನಾಗರಾಜ್ ಕುಡ್ಪಲ್ಲಿ, ಅವ್ರು ಯಾರೋ ಲೇಡೀಸ್ ಒಬ್ರು ಹಾಕಿದ್ದಾರೆ. ಸುಮಾರು ಜನ ನೆಗೆಟಿವ್ ನೆಗೆಟಿವ್ ಏನಾದ್ರು ಬಾಯಿಗೆ ಬಂದಾಗೆಲ್ಲ ಮಾತಾಡಿದ್ರ, ಡಸಂಟ್ ಮ್ಯಾಟರ್. ಬಟ್ ಆದ್ರೂ ಆ ನೆಗೆಟಿವ್ 18% ಮಾರ್ಕೆಟ್ ಏನಿದೆ, ಅದನ್ನ ರೀಚ್ ಆಗ ಸಾಧ್ಯ ಆಗಿದ್ದು because of troll pages, especially Darshan troll ಪೇಜಸ್ಗಳಿಗೆ, ಅವನ ಶಿಷ್ಯನ ಟ್ರೋಲ್ ಪೇಜ್ಗೆ thanks ಹೇಳ್ಬೇಕು. ಯಾಕಂದ್ರೆ ನಮ್ಮ ಮಾರ್ಕೆಟ್ ಏನಿದೆ, ಆ ಮಾರ್ಕೆಟ್ಗೆ ಬೇಕಾಗಿತ್ತು. Hi, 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 hi. Thank you, thank you. ಎಲ್ಲ ಟ್ರೋಲ್ ಪೇಜ್ಗೂ thank you. ಏನಂತಂದ್ರೆ, ಇವ್ ಸ್ವಲ್ಪ ಲಿಮಿಟ್ಸ್ ಅಲ್ಲಿ ಚೆನ್ನಾಗಿತ್ತು, ಏನೋ ಮಾಡ್ಕೊಳ್ಳಿ. ಕಾರಣ ಯಾಕೆ ಅಂತಂದ್ರೆ, ನಮ್ಗೇನು we want, ಹೆಂಗ್ ಇದು? Hi, hi, hi. ಹಾಗಾಗಿ ನನ್ನ ಮಾರ್ಕೆಟ್ ಅನ್ನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯ್ತು. ಒಂದಷ್ಟು ಆಡ್ ಕಂಪನಿಗಳಿಗೆ ಕಾಂಟ್ರಾಕ್ಟ್ ಸೈನ್ ಮಾಡ್ತಾ ಇದ್ದೀನಿ ಆಸ್ ಎ ಬ್ರ್ಯಾಂಡ್ ಅಂಬಾಸಿಡರ್. ಎಲ್ಲ ನಿಮ್ಮ ಆಶೀರ್ವಾದ. ಇಷ್ಟು ದಿನ ಬಿಗ್ ಬಾಸ್ ಅಂದ್ರೆ ಈಗ ಜೊತೆನಲ್ಲಿ ಕೆಲವು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಡ್ ಕಂಪನಿಗಳಿಗೆ I think I am signing for it. ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಇವನ್ ಟ್ರೋಲ್ ಪೇಜಸ್ ಸಹ, I think Darshan ಅವರ ಟ್ರೋಲ್ ಪೇಜ್ಗಳಂತೂ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇದಾರೆ. ನಾನು ಹೇಳೋದಂದ್ರೆ, ಖ್ಯಾತಿ ಕುಖ್ಯಾತಿ ಎರಡರಲ್ಲೂ ಮಜಾ ಇದೆ. ಆ? <laughs> ನೀವು ಟ್ರೋಲ್ ಮಾಡ್ತಾ ಇರೋದ್ರಿಂದನೇ ಸಾಕಷ್ಟು ಮಾರ್ಕೆಟ್ ಇನ್ಕ್ರೀಸ್ ಆಗಿದೆ. ನಿಮ್ಗೆಲ್ಲರಿಗೂ thanks. But ಏನಂತಂದ್ರೆ, ದರ್ಶನ್ ಏನೋ ಬೇಲ್ ಏನೋ ವರ್ಕೌಟ್ ಆಗಿಲ್ಲ ಅಂತೆ. ಹಂಗಾಗಿ ಇದನ್ನ ಜಡ್ಜಸ್ ನೋಡ್ತಾ ಇರ್ತಾರೆ, ಜಡ್ಜಸ್ ಮನೆಯವ್ರ ಕಡೆ ನೋಡ್ತಾ ಇರ್ತಾರೆ. ಸೊ ಕರೆಂಟ್ ಅಫೇರ್ಸ್ ಏನಾಗುತ್ತೆ, ಅದು ಕೂಡ ಇಂಪ್ಯಾಕ್ಟ್ ಆಗತ್ತೆ. ಸೊ ನಾನು ಹೇಳೋದೇನು ಅಂತಂದ್ರೆ, be careful while trolling. Yes, hi hi, ಯಾರೋ ಬರ್ದಿರಾ, good morning, hi sir. Ammanna Lucas, nice. Madhu Sanjeev Gowda, lion Jaggu, thank you, thank you brother. ನಾವು ಲಯನ್ ಅಲ್ಲ ಗೊತ್ತಿಲ್ಲ, ಒಟ್ಟ ನೀವು ಲಯನ್ ಅಂದಮೇಲೆ ಅದನ್ನು ಒಪ್ಕೊಳ್ಳೇಬೇಕು. Thank you, thanks a lot. Really ಈ ಒಂದು ಬಿಗ್ ಬಾಸ್ ನನಗೆ ಸಾಕಷ್ಟು ದೊಡ್ಡ ಹೆಸರನ್ನ ಕೊಟ್ಟಿದೆ. ಇನ್ಫ್ಯಾಕ್ಟ್ ಯಾರೋ ರೆಫರ್ ಮಾಡ್ತಾ ಇದ್ರು, ಹಿಂದಿ ಬಿಗ್ ಬಾಸ್ಗೂ ಕೂಡ ಒಂದಷ್ಟು ಸಂಚಲನ ಮೂಡಿಸಿದೆಯಂತೆ. ಅಲ್ಲಿ ಹಿಂದಿ ಬಿಗ್ ಬಾಸ್ ಅಲ್ಲೂ ಸಹ ನಮ್ಮಗಳನ್ನ ಕರೆಯುವಂತ ಕಾರ್ಯಕ್ರಮವನ್ನ ಆಗ್ತಾ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಏನೇ ಇರ್ಬೋದು, ಎಲ್ಲದಕ್ಕೂ ನೀವೇ ಕಾರಣ. ನಮ್ಮನ್ನ ಆಡಿ ಹೊಗಳಿ ನಮ್ಮನ್ನ ಬೆಳೆಸಿದ್ದೀರಾ. ಹಂಗಾಗಿ ನಿಮ್ಗೆ ನಾವು thanks. Jaggu bye, yes, <laughs> bye Jaggu bye. <laughs> Thanks a lot. It's a great thing that ಇದೆಲ್ಲ ಆಗ್ತಾ ಇದೆ. Believe it or not, crores together ಆಡ್ಗಳಿಗೆ offer ಬಂದಿದೆ. ಎಲ್ಲ ನಿಮ್ಮ ಆಶೀರ್ವಾದ. ಇವನ್ ಟ್ರೋಲ್ ಪೇಜಸ್ಸು ಅಷ್ಟೇನೆ, ನಮ್ಗೆ ಟ್ರೋಲಿಂಗ್ ಮಾಡಿಲ್ಲ ಅಂದಿದ್ರೆ ನಮ್ಗೆ ಇಷ್ಟೊಂದು ಪಬ್ಲಿಸಿಟಿ ಸಿಗ್ತಾ ಇರ್ಲಿಲ್ಲ. ಟ್ರೋಲ್ ಪೇಜಸ್ಗೂ thanks. Nagaraj Kudapalli ಪಾಪ ನಿಜವಾಗ್ಲೂ ನಾನು ಪೇಮೆಂಟೇ ಕೊಡ್ತಾ ಇಲ್ಲ ಯಾವ ಟ್ರೋಲ್ ಪೇಜ್ಗೂ, ಬಟ್ ಆದ್ರೂ ಪ್ರಾಮಾಣಿಕವಾಗಿ ನಮ್ಮನ್ನು ಟ್ರೋಲ್ ಮಾಡಿ ನಮ್ಮ ಮಾರ್ಕೆಟ್ ವ್ಯಾಲ್ಯೂನ ಇನ್ಕ್ರೀಸ್ ಮಾಡಿದ್ದೀರಾ. ಯಾರೋ ನಿನ್ನೆ ಹೆಣ್ಮಗಳು ಕೂಡ ಟ್ರೋಲ್ ಮಾಡ್ತಾ ಇದ್ಲು, thank you ಹೆಣ್ಮಗಳೇ. ಅದೇನೋ ದರ್ಶನ್ ಪರವಾಗಿ ಏನೋ ಟ್ರೋಲಿಂಗ್ ಮಾಡ್ತಾ ಇದ್ದೆ ನನ್ನನ್ನ, thank you. ನಿಮ್ಮಿಂದನೂ ಸಹ ನಮ್ಮ ಮಾರ್ಕೆಟು ಇನ್ಕ್ರೀಸ್ ಆಗಿದೆ. ನಾಗರಾಜ್ ಕುಡ್ಪಲ್ಲಿ ಅಂತೆ, ಯಾರ್ಯಾರು ಟ್ರೋಲಿಂಗ್ ಮಾಡಿದ್ರು ಎಲ್ಲವುದು ಸೂಪರ್. ಅದನ್ನ ನಾನು ನನ್ನ ಬೆಳವಣಿಗೆಗೆ ಬಳಸ್ಕೊಂತ ಇದ್ದೀನಿ. ಆಡ್ ಕಂಪನಿಗಳು ನನಗೆ ಲಕ್ಷ ಕೊಡೋರು ಕೋಟಿ ಕೊಡ್ತಾ ಇದ್ದಾರೆ, because ನನ್ನ ಪಬ್ಲಿಸಿಟಿ ನೋಡಿ. ನನ್ನ ಎಸ್ಪೆಷಲಿ ಟ್ರೋಲಿಂಗ್ ಪಬ್ಲಿಸಿಟಿ ಇದೆಯಲ್ಲ, ಮಜ್ಜನೇ ಬೇರೆ ರೀ. ನಾನು ನೋಡ್ತಾ ಇಲ್ಲ, ಬಟ್ ಆದ್ರೆ ಖ್ಯಾತಿ ಕುಖ್ಯಾತಿ ಎರಡೂ ಕೂಡ ನಾನೇ ಇದ್ದೀನಿ ಅಂತ ಹೇಳ್ತಾ, ಎಸ್ ಎಸ್ ಎಸ್, ಹಾಯ್ ಬಾ, hi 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 boss, tiger tiger hi. ನಿನ್ನ ಜೊತೆ ನನ್ನ ಕತೆ ಎಷ್ಟೊಂದು ಲೋಕ ಸೃಷ್ಟಿಸಿದೆ. Next wild card entry, Jaggu and Hamsa next wild card entry ಅಂತ ನನಗೆ ಗೊತ್ತಿಲ್ಲಪ್ಪ, ನೀವ್ ಹೇಳ್ತಾ ಇರೋದು ನಾನು ಓದ್ತಾ ಇದ್ದೀನಿ, ನನಗಂತೂ ಯಾರೋ ಕೇಳಿಲ್ಲ. ಜಗ್ಗು ಮಹಾನ್ ಕಲಾವಿದ, thank you, thank you brother. Kiran Dhruva, ಅವನ ಅಕ್ಕನ ಅವನಿಗೆ ಯಲಾಂಕನ್ಗೆ ಇಡೀ ಬೇಡ ಬೇಡ. ಆ ಟ್ರೋಲಿಂಗ್ ಅವ್ರು ಮಾಡ್ತಾರೆ ಅಂತಂದ್ರೆ ಸಾಕಷ್ಟು ಕಡೆ ನೆಗೆಟಿವ್ ನೋಡಿ. ಎಲ್ಲರೂ ಜಗದೀಶ್ ಅವ್ರನ್ನ ಹೊಗಳಕ್ಕೆ ಇಷ್ಟಪಡಲ್ಲ, ಕೆಲವರು ಬೈದ್ರೇ ನೋಡೋದು. ಆ ಒಂದು ಬೈಯುವಂತ ಕೆಲಸವನ್ನ ಒಂದಂತೂ ನಿಜ, ನಾನು ಎಲ್ಲದನ್ನು ಬಳಸ್ಕೊಂತ ಇದ್ದೀನಿ. ಇವನ್ ಟ್ರೋಲ್ ಪೇಜಸ್ ಕೂಡ ನನ್ನ ಪಬ್ಲಿಸಿಟಿಗೆ ಬಳಸ್ಕೊಂತ ಇದ್ದೀನಿ. ನನಗೆ ಅದನ್ನ ಜೀರ್ಣ ಮಾಡ್ಕೊಳೋ ಕೆಪಾಸಿಟಿ ಇದೆ. ಪ್ರತಿ ಒಂದನ್ನು ಕೂಡ, ಎಸ್ಪೆಷಲಿ ರಾಯಚೂರು ಫ್ಯಾನ್ಸ್ ಅಂತೆ, ರಾಯಚೂರ್ಗೆ, ಗದಗು, ಬೆಳಗಾಮು, ಧಾರವಾಡ, ಬಳ್ಳಾರಿ, ಮೈಸೂರು, ಮಂಗಳೂರು, ಪುತ್ತೂರು, ಎಲ್ಲ ಕಡೆ ನಮ್ಮ ಫ್ಯಾನ್ಸ್ ಇದಾರೆ. ನಮಸ್ಕಾರ ನಮಸ್ಕಾರ. ಇಲ್ಲಿ ರಫೀಕ್ ಅಂತ ಬರಿತಾ ಇದ್ದಾನೆ. ಮೋಸ್ಟ್ಲಿ ಅವ್ನ್ ರಫೀಕ್ಗೆ ಇವನನ್ನ ಜಮೀನ್ ಹಾಕೊಂಡು ರುಬ್ತಾ ಇದೀನಲ್ಲ, ಸ್ವಲ್ಪ ಉರ್ಕೊಂಡನ ಹಾಕ್ತಾನೆ. ಇಲ್ಲಿ ರಫೀಕು, ನಿಮ್ಗೇನಿದ್ರು ಅಮಿತ್ ಶಾನೇ ಸರಿ, ಅವನ್ ಹಾಕೊಂಡ್ ರುಬ್ಬಿ ನಿಮ್ಮನ್ನ ಪಾಕಿಸ್ತಾನಿ ಅಂತಾನೆ ಇರ್ಲಿ. ಕೆಲವರು ಮುಸಲ್ಮಾನರು ಜಮೀರ್ಗೆ ರುಬ್ಬಿರೋದಕ್ಕೆ ಒಂದ್ ಸ್ವಲ್ಪ ಯಾಕೋ ಮಿತಿ ಮೀರ್ತಾ ಇದಾರೆ. ಲೇ, ನಿಮ್ಮನ್ನ CANRC ಸಮಯದಲ್ಲಿ ನಾವೇ ಕೂಡ ಹೋರಾಟ ಮಾಡಿದ್ದು. ನೀವು ನೋಡಿದ್ರೆ ಜಮೀರ್ ಏನ್ ಬಂದಿರ್ಲಿಲ್ಲ, ನಾವೇ ಅಲ್ಲಿ ಆಯ್ತಾ ನಿಮ್ ಪರವಾಗಿ ಹೋರಾಟ ಮಾಡಿದ್ವಿ. ಏನೋ ನಿಮ್ಮ ಜೊತೆ ನನ್ನ ಕತೆ ಎಷ್ಟೊಂದು ಲೋಕ ಸುಂದರವಾಗಿದೆ. ಏನೇ ಸ್ನೇಹಿತರೆ, ಏನೇ ಇರ್ಲಿ, ಒಂದಂತೂ ನಿಜ, ಜೀವನದಲ್ಲಿ ಭಗವಂತ ಕೊಡ್ಬೇಕು ಅಂದಾಗ 100% ಕೊಟ್ಟೆ ಕೊಡ್ತಾನೆ. ಅದಕ್ಕೆ ನಾನೇ ನಿದರ್ಶನ ಅಂತ ಹೇಳುತ್ತಾ, ಜೀವನದಲ್ಲಿ ಒಳ್ಳೇದನ್ನ ಕೆಟ್ಟದನ್ನ ಎರಡನ್ನೂ ಅಷ್ಟೇನೆ ಈಕ್ವಲ್ ಆಗಿ ತಗೊಳ್ಳಿ. ಹಾಯ್ ಜಗು, ಕರ್ನಾಟಕದ CM to ಅನ್ನೋ ಅಂತ ಆಗಿದ್ದಾರೆ. Thank you, thank you. ನಿಮ್ಮೆಲ್ಲಾ ಇಚ್ಛೆಗಳು ಪೂರ್ತಿ ಅಂತೂ ಆಗತ್ತೆ. ನಾನಂತೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ. No BP, be happy tiger. Yes yes, no BP, no BP, absolutely no BP. ಜೀವನದಲ್ಲಿ ಪಬ್ಲಿಸಿಟಿ ಇರಬೇಕು, ಆದ್ರೆ ಜೀವನವೇ ಪಬ್ಲಿಸಿಟಿ ಆಗ್ಬಾರ್ದು. ನಾನ್ ಸ್ವಲ್ಪ ಅತಿರೇಕ, ನಿಮ್ಗೆ ಯಾಕೆ ಉರಿ? ನಾನು ಜೈಲ್ಗೆ ಹೋದೋನು, ನಾನು ಬಿಗ್ ಬಾಸ್ಗೆ ಹೋದೋನು, ನಾನು MLAಗಳಿಗೆ, IPSಗಳಿಗೆ, ಪೊಲೀಸ್ ಅವ್ರಿಗೆ ಗುಮ್ಮದವನು, ನಾನು ದರ್ಶನ್ ಹಾಕೊಂಡು ರುಬ್ಬದವನು, ದರ್ಶನ್ಗೆ ರುಬ್ದವನ್ ಕಣ ನಾನು. ಹೆಂಗಿರ್ಬೇಕು ಮನುಷ್ಯ? ದರ್ಶನ್ಗೆ ಭಯ ಆಗ್ಬಿಡುತ್ತೆ. ನನ್ನನ್ನು ಜೈಲು ಕಳ್ಸಿದ್ಮೇಲೆ ಜಗದೀಶು ನನ್ನ ಜಾಗವನ್ನ ಕಬ್ಜಾ ಮಾಡ್ತಾ ಇದ್ದಾನಂತ. 100% ನಿನ್ನ ಜಾಗನ ಕಬ್ಜಾ ಮಾಡ್ತಾ ಇಲ್ಲ. ಕನ್ನಡ ಇಂಡಸ್ಟ್ರಿಲಿ ನಂದೇ ಆದಂತ ಒಂದು ಜಾಗ ಇದೆ, ನನ್ನ ಜಾಗವನ್ನ ನಾನ್ ತಗಂತ ಇದ್ದೀನಿ. ನಿನ್ನ ಜಾಗ ನನಗೆ ಬೇಡ ಗುರು, ನಿನ್ನ ಜಾಗ ನೀನೇ ಮಾಡ್ಕ, ಆ ಕುಲಗೇಟ್ರ ಜಾಗ ನೀನೇ ಮಾಡ್ಕ ಗುರು. ಎಲ್ಲಾರ್ಗು ಗನ್ ಇಡೋದು, ಧಮ್ಕಿ ಹಾಕೋದು ನನ್ನ ಜಾಯಮಾನ ಅಲ್ಲ ಗುರು. ನಂದೇನಿದ್ರು ನಂದೇ ಆದಂತ ಸ್ಟೈಲ್ ಇದೆ, ಆ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ ದರ್ಶನ್ ಅವರೇ. ಹಂಗಾಗಿ ಬೇಜಾರ್ ಮಾಡ್ಕೊಂಬೇಡಿ. ಯಾರೋ ಹಂಗಂದ್ರು ದರ್ಶನ್ ಅವ್ರ ಜಾಗನ ಕಬ್ಜಾ, ನನ್ ದೇವ್ರನೇ ಬೇಡಪ್ಪ, ಆ ಯಪ್ಪನ ಜಾಗ ಆ ಯಪ್ಪನೇ ಮಾಡ್ಕೊಳ್ಳಿ, ನನ್ನ ಜಾಗ ಬೇರೆ ಇದೆ, ನಾನು ಅದನ್ನ ಇಲ್ಲಿ ಮಾಡ್ಕೊಂತ ಇದೀನಿ. ನೋವೇನ ಹೇಳ್ತೇನೆ, ಇರ್ಲಿ ಇರ್ಲಿ, ಏನಿಲ್ಲ, ನೆಗೆಟಿವ್ ಎಲ್ಲ ಅವೆಲ್ಲ ಬ್ಲಾಕ್ ಆಗುತ್ತೆ, don't worry. ಕರ್ನಾಟಕದ CM ಮುಂದಿನ ಜಗ್ಗು. Thank you, thank you, thank you. ಎಲ್ಲರಿಗೂ ನಮಸ್ಕಾರ. ಆಮೇಲೆ ಇನ್ನೊಂದು ವಿಚಾರ ಹೇಳ್ಬೇಕು, ಪ್ರಪಂಚದ ಮೂಲೆ ಮೂಲೆನಲ್ಲೂ ಸಹ ಬಿಗ್ ಬಾಸ್ ನ ನೋಡ್ತಾ ಇದ್ದಾರೆ. ಅದಕ್ಕೆಲ್ಲ ನೀವೇ ಪ್ರೇರಣೆ. ನಿಮ್ಮ ಪ್ರೇರಣೆಯಿಂದನೇ ಪ್ರಪಂಚದ ಮೂಲೆ ಮೂಲೆಯಿಂದ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ದಾರೆ.
Thank you, thank you, thank you. Darshan ನಮ್ಮೋನೆ, but ಏನ್ ಮಾಡೋದು, ವಿರೋಧ ಮಾಡಿದಾಗ ನಾವು ಕೂಡ ವಿರೋಧ ಮಾಡ್ಬೇಕಾಗತ್ತೆ ಅಂತ ಈ ಮೂಲಕ ಹೇಳ್ತಾ, ದರ್ಶನ್ ಒಳ್ಳೆಯವನಾದ್ರೆ ಖಂಡಿತವಾಗಿಯೂ ನಾನು ಸಪೋರ್ಟ್ ಮಾಡ್ತೀನಿ. ಇದೇ ತರ ಟ್ರೋಲ್ ಮಾಡಿದ್ರೆ ಜೈಲಲ್ಲೇ ಇರ್ತಾನೆ, ಅದಕ್ಕೆ ನೀವೇ ಕೂಡ ಕಾರಣ ಆಗ್ತೀರಿ ಅಂತ ಹೇಳುತ್ತಾ, ನನಗೇನು ಅವನ ಮೇಲೆ ದ್ವೇಷ ಇಲ್ಲ ದರ್ಶನ್ ಮೇಲೆ, ಬದಲಾಗಿ ಅವನ ಕುಟುಂಬದ ಮೇಲೆ ಗೌರವ ಇದೆ, ಸಂತೋಷ ಇದೆ. ಏನೇ ಬಿಡಿ, ಅವನ್ ಮಾತಾಡೋದು ಬೇಡ ಪಾಪ, ನಿಮ್ಗೂ ಇಷ್ಟ ಆಗಲ್ಲ ಅಂದ್ಮೇಲೆ ಜಗ್ಗು ಕಮಿಂಗ್ ಕಮಿಂಗ್ ಕಮಿಂಗ್, ದಾದಾ ಕಮಿಂಗ್ ಕಮಿಂಗ್ ಕಮಿಂಗ್. ಭ್ರಷ್ಟರಿಗೆ ಸಿಂಹ ಸ್ವಪ್ನ. ಎಸ್ ಬಾಸ್, ನಿಮಗೋಸ್ಕರ ಭ್ರಷ್ಟರ್ನ ತಿಂದು ಬಿಡ್ತೀನಿ. I really love to hear. ನನ್ಗೆ ನಿಜವಾಗ್ಲೂ ಫಸ್ಟ್ ಟೈಮ್ ಮುಂದೆ ನಿಮ್ಮ ಪ್ರಯಾಣ ಎಲ್ಲಿಗೆ ಅಂತ ವಿಧಾನಸೌಧಕ್ಕೆ. ಬಿಗ್ ಬಾಸ್ ಆದ್ಮೇಲೆ ಆಡ್ ಕಂಪನಿಗೆ ಲೈನ್ ಅಪ್ ಆಗಿದೆ. ಕೋಟ್ಯಾಂತರ ರೂಪಾಯಿ ಆಡು ನನಗೆ ಬರ್ತಾ ಇದೆ. ಆ ಕೋಟ್ಯಾಂತರ ರೂಪಾಯಿ ಆಡು ಸಹ ನೀವು ನೋಡಿರೋದ್ರಿಂದ ನನಗೆ ಆಡ್ಸ್ ಬರ್ತಾ ಇದೆ. I am a brand ambassador for many products. ಒಂದ್ ಯಾವ್ದೋ ಕಂಪನಿ ಜೊತೆ ಫೈನಲ್ ಸ್ಟೇಜ್ ಅಲ್ಲಿ ಇದೆ ಅಗ್ರಿಮೆಂಟ್ ಎಲ್ಲ. ಕೋಟ್ಯಾಂತರ ರೂಪಾಯಿ ಹಣ ಲೈನ್ ಅಪ್ ಆಗ್ತಾ ಇದೆ. ಹೊಸ ಕಾರು, ಹೊಸ ಜೀವನ, ಹೊಸ ಸ್ಟಾರ್ಗಿರಿ ಎಲ್ಲ ಇದೆ. ನಾನು ಏನನ್ನು ಕಲ್ಕೊಳಲ್ಲ, ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ. ನನಗಿದ್ರ ಬೆಲೆ ಗೊತ್ತಿದೆ, ಒಂದ್ ತುತ್ತು ಅನ್ನ ಬೆಲೆ ಗೊತ್ತಿದೆ, ಖಾಲಿ ಜೇಬಿನ ಬೆಲೆ ಗೊತ್ತಿದೆ, 1 ರೂಪಾಯಿ ಕಾಸು ಬೆಲೆ ಸಹ ನನ್ಗೆ ಗೊತ್ತಿದೆ. ಹಂಗಾಗಿ ನಾನು ತುಂಬಾ ಕಷ್ಟಪಟ್ಟು ಜಗ್ಗು ಕಾಮಿಂಗ್ ಕಾಮಿಂಗ್. ಭ್ರಷ್ಟ ಅಧಿಕಾರಿಗಳನ್ನ ಬಿಡಬೇಡಿ ಸರ್, ಡೆಫಿನೆಟ್ಲಿ. ಇವತ್ತು ಒನ್ ಮೋರ್ ಸ್ಟಾರ್ಡಮ್, ಇನ್ನೊಂದು ಸ್ಟಾರ್ಡಮ್ ಇದೆ. ಇವತ್ತೊಂದು ಬ್ರೇಕಿಂಗ್ ನ್ಯೂಸ್ ಕೊಡ್ತೀನಿ. ಇವತ್ತೊಂದು ಬ್ರೇಕಿಂಗ್ ನ್ಯೂಸ್, ಹೊಸ ಹೊಸ ಬ್ರೇಕಿಂಗ್ ನ್ಯೂಸ್ ಅನ್ನ ನಿಮಗೆ ಕೊಡ್ತೀನಿ. ಮುಂದಿನ CM ಇರ್ಲಿ, ಆ ಭಾಷೆ ಏನೋ ನೀನು ಬಾಯಿ ಹೇಳ್ತದಲ್ಲ, ಎಲ್ಲ ಬ್ಲಾಕ್ ಅಂತೂ ಹಾಕ್ತೀವಿ, ಇರ್ಲಿ. ನಮಗ್ ಗೊತ್ತು ನೀವು ಪಾಪ ದರ್ಶನ್ ಅಭಿಮಾನಿಗಳು ಉರ್ಕೊಂಡು ಅಲ್ಲಿ ಬರಿತಾ ಇದ್ದೀರಾ ಅಂತ. ಬಟ್ ಒಂದಂತೂ ನಿಜ, ದರ್ಶನ್ ಹೊರಗಡೆ ಬರ್ಬೇಕು ಅಂತಂದ್ರೆ ನೀವು ನನ್ನ ಚೆನ್ನಾಗಿ ನೋಡ್ಕೊಬೇಕು. ಉರ್ಸಿದ್ರೆ ಖಂಡಿತವಾಗಿ ಜೈಲಲ್ಲೇ ದರ್ಶನ್ ಇರ್ತಾನೆ ಅಂತ ಈ ಮೂಲಕ ಹೇಳುತ್ತಾ, ಕೋಟ್ಯಾಂತರ ರೂಪಾಯಿ ಆಡ್ಸು ಲೈನ್ ಅಪ್ ಆಗಿದೆ, ಎಲ್ಲ ನಿಮ್ಮ ಆಶೀರ್ವಾದದಿಂದ thank you ಅಂತ ಹೇಳುತ್ತಾ, ನಿಮ್ಮೆಲ್ಲರ ಪ್ರೀತಿ. ಅಲ್ಲೂ ಕೆಲವರು ಬೈತಾ ಇದ್ದೀರಾ ಪರವಾಗಿಲ್ಲ, ಹೊಗಳ್ತಾ ಇದ್ದೀರಾ ಪರವಾಗಿಲ್ಲ, ಹೆಂಗೋ ಒಟ್ನಲ್ಲಿ ರೆಸ್ಪಾನ್ಸ್ ಒಂದು ಬರ್ತಾ ಇದೆಯಾ. ಸರ್ ಶಿವಮೊಗ್ಗ ಕಡೆ ಬನ್ನಿ, ತುಂಬಾನೇ ಭ್ರಷ್ಟ ಅಧಿಕಾರಿಗಳಿದ್ದಾರೆ. ಏ ಅಲ್ಲಿ ಯಡಿಯೂರಪ್ಪ ಇದ್ದಾನೆ, ಯಡಿಯೂರಪ್ಪನ ಮಕ್ಕಳವ್ರೆ, ಏನಕ್ಕಪ್ಪ ನಾನು ಏನೋ thank you, thank you, thank you, thank you, thank you. ಇಷ್ಟು ಹೇಳುತ್ತಾ, ಪ್ರಪಂಚದ ಮೂಲೆ ಮೂಲೆಗೂ ಬಿಗ್ ಬಾಸ್ ತಲುಪಿದೆ. ಇವತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ನೀವು ಯಾರು ಇಡೀ ಕರ್ನಾಟಕವೇ ಎದ್ದು ನೋಡುವಂತ ಒಂದು ನ್ಯೂಸ್ ಅನ್ನ ಸಂಜೆ ಕೊಡ್ತಾ ಇದ್ದೀನಿ. It's a breaking news. ಒಂದು ನ್ಯೂಸ್ ಅದು ಎಲ್ಲ, ಅದು ನೀವು ಯಾರು ಕೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಂಸ ಗೊತ್ತಿಲ್ಲ ಸರ್.
ಇರ್ಲಿ, thank you. ಒಂದಂತೂ ನಿಜ, ಪ್ರತಿಯೊಂದು ಸಾಧನೆ ಹಿಂದೆ ದೊಡ್ಡ ರೋದನೆ ಇರುತ್ತಂತೆ. ನನ್ನ ಸಾಧನೆ ಹಿಂದೆ ಸಹ ಒಂದು ಕಣ್ಣೀರಿತ್ತು, ಒಂದು ಬೇಜಾರಿತ್ತು, ಒಂದು ಜೀವನದಲ್ಲಿ ಜಿಗುಪ್ಸೆ ಇತ್ತು. ಎಲ್ಲವುದನ್ನು ಮೀರಿ ನಾನು ಬೆಳೆದಾಗ ಆ ಭಗವಂತ ನನಗೆ ಸ್ಥಾನ ಕೊಟ್ಟಿದ್ದಾನೆ. ಪಬ್ಲಿಸಿಟಿನಲ್ಲೇ ಬೆಳೆದವನು ನಾನು, ನೆಗೆಟಿವ್ ಪಬ್ಲಿಸಿಟಿನಲ್ಲೇ ಬೆಳೆದವನು. ಇವತ್ತು ಟ್ರೋಲ್ಗಳು ಏನ್ ಮಾಡ್ತಾ ಇದಾರೆ, ಆ ಟ್ರೋಲ್ ಇಂದ ಬೆಳೆದವನು ನಾನು. ಹಾಗಾಗಿ yes, London is calling. ನನಗೆ ಇಸ್ರೇಲ್ಗೆ ಬರಕ್ಕೆ ಹೇಳ್ತಾ ಇದಾರೆ, ಲಂಡನ್ ಬರಕ್ಕೆ ಹೇಳ್ತಾರೆ. There's a huge fan base in Canada. ಕೆನಡಾದಲ್ಲಿ ಒಂದು ದೊಡ್ಡ ಫ್ಯಾನ್ ಬೇಸ್ ಇದೆ. ನನ್ಗೊಬ್ಳು ಫ್ರೆಂಡ್ ಇದ್ದಾಳೆ, I think she is from London. I think British ಅಲ್ವಾ? She is from London. No, not, sorry, London, she is from Germany. ನನ್ಗೊಬ್ಳು friend ಇದ್ದಾಳೆ, she is organising ಒಂದು ಜರ್ಮನಿನಲ್ಲಿ ಒಂದು ಕಾರ್ಯಕ್ರಮವನ್ನ. ನನ್ನ ಜರ್ಮನ್ ಫ್ರೆಂಡ್ ಇದ್ದಾಳೆ, she is organising, I think, ಒಂದು ಅಲ್ಲಿನ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡ್ತಾ ಇದ್ದಾಳೆ. ನಾನು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಅಂಡ್ ನಿಜವಾಗ್ಲೂ ಜರ್ಮನಿಯವರು ಇಲ್ಲಿ ಬಂದು ಆಡೋದಲ್ಲ ಗುರು, ಕನ್ನಡಿಗರು ಹೋಗಿ ಜರ್ಮನಿನಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಿಲ್ಲ, ಅದ್ರ ಮಜಾನೇ ಬೇರೆ ಅಂತ ಹೇಳುತ್ತಾ, ಎಲ್ಲದಕ್ಕೂ ನೀವೇ ಕಾರಣ. ನೀವು ನಮ್ಮನ್ನ ಬೈಬಹುದು, ಹೊಗಳ್ಬಹುದು. ಅದನ್ನ ಹೇಳ್ತಾರಲ್ಲ, ಹೊಗಳುವವರ ಜೊತೆಯಲ್ಲಿ ಒಂದಷ್ಟು ಜನ ಬೊಗಳ್ತಾ ಇದ್ದಾರೆ, ಒಂದಷ್ಟು ಜನ ಟ್ರೋಲರ್ಸು. ನಾಗರಾಜ್ ಕುಡ್ಪಲ್ಲಿ ಪಾಪ ವಯಸ್ಸಾಗ್ಬಿಟ್ಟಿದೆ, ಕುಯ್ದ್ರೆ ಕಾಲ್ ಕೆಜಿ ಮಾಂಸ ಇಲ್ಲ ಗುರು, ಆದ್ರೂ ಟ್ರೋಲ್ ಮಾಡ್ತಾನೆ. ಬೆಳಗ್ಗೆ ಸಾಯಂಕಾಲ ನಂದೇ ಟ್ರೋಲಿಂಗು. ಲವ್ you Nagaraj Kudpalli. ಎಲ್ಲ ಟ್ರೋಲರ್ಸ್ಗೂ love you, thanks a lot ಅಂತ ಹೇಳ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಇರ್ಲಿ, ನೀವು ಏನ್ ಬೇಕಾದ್ರೆ ಅನ್ಕೊಳ್ಳಿ, ಅದು ನಿಮ್ಮ ಯೋಗ್ಯತೆನ ಸಾರುತ್ತೆ. ನೀವು ಒಳ್ಳೇದ್ ಹೇಳಿದ್ರೆ ರಿಸೀವ್ ಮಾಡ್ತೀವಿ, ಅಲ್ಲಿ ಹುಚ್ಚುಚ್ಚುವಾಗಿ ಬರೆದ್ರೆ ಅದು ನಿಮಗೆ ವಾಪಸ್ಸು ಅಂತ ಹೇಳುತ್ತಾ, ಒಂದಂತೂ ನಿಜ, ನನ್ನ ನೀವ್ ಯಾರು ಇಗ್ನೋರ್ ಮಾಡಕ್ಕಾಗಲ್ಲ. Because trend ಅಲ್ಲೇ ಹುಟ್ಟದ ನಾನು, ಟ್ರೆಂಡ್ ಅಲ್ಲೇ ಬೆಳೆದೋನ್ ನಾನು, ಟ್ರೆಂಡ್ ಇಟ್ಕೊಂಡೆ ಮುಂದೆ ಸಿಎಂ ಸಹ ಆಗ್ತೀನಿ, ಅದ್ರಲ್ಲಿ ಯಾವುದೇ ಡೌಟ್ ಬೇಡ ಅಂತ ಹೇಳ್ತಾ, ನಾನ್ ಸಿಎಂ ಆದ್ರೆ 6 ಕೋಟಿ ಕನ್ನಡಿಗರ ಮುಖದಲ್ಲಿ ನಗುವನ್ನ ತರ್ತೇನೆ, ನಗು ನಗು ತಗೊಂಡ್ಬರ್ತೇನೆ. ನಾನ್ ಸಿಎಂ ಆದ್ರೆ ಕರ್ನಾಟಕದಲ್ಲಿ national highway toll gates, state highway toll gates ಎರಡೂ ಇರಲ್ಲ. ನಾನ್ ಸಿಎಂ ಆದ್ರೆ ಟೋಲ್ ಗೇಟ್ಸ್ ಗಳನ್ನ ಕರ್ನಾಟಕದಲ್ಲಿ ತೆಗೆದಾಕ್ತೇವೆ. We will remove toll Gates, national highway toll Gates ಮತ್ತೆ state highway toll Gates. Okay, most important thing, 40,000 ಶಾಲೆಗಳಿದೆ. ಎಲ್ಲ ಶಾಲೆಗಳನ್ನ, ಕರ್ನಾಟಕದಲ್ಲಿ ಬಡವರ ಮಕ್ಕಳು ಓದುವಂತ ಎಲ್ಲಾ ಶಾಲೆಗಳನ್ನ ಇನ್ಫ್ರಾಸ್ಟ್ರಕ್ಚರ್ ನ ಅಪ್ಗ್ರೇಡ್ ಮಾಡ್ತೀವಿ. ಕೇಂದ್ರೀಯ ವಿದ್ಯಾಲಯ ತರ ನಮ್ಮ ಕರ್ನಾಟಕದ ಶಾಲೆಗಳನ್ನ we will transform it. ಜೊತೆನಲ್ಲಿ ಪ್ರತಿ ಜಿಲ್ಲೆನಲ್ಲೂ ಹೈಟೆಕ್ ಹಾಸ್ಪಿಟಲ್ಗಳನ್ನ ನಿರ್ಮಾಣ ಮಾಡ್ತೀವಿ. ಓಕೆ, ತುಂಬಾ ದೊಡ್ಡ ಕಾರ್ಯಕ್ರಮ ಇದೆ ಕರ್ನಾಟಕದಲ್ಲಿ.
I think 40,000 ಕೆರೆ ಇದೆ. ಟೈಮ್ ಬೌಂಡ್ ಅಲ್ಲಿ ನಾನು ಸಿಎಂ ಆದ್ರೆ ಒಂದು ತಿಂಗಳಲ್ಲಿ ಎಲ್ಲಾ ಕೆರೆಗಳ ಹೂಳನ್ನ ಎತ್ತುತ್ತೇವೆ. We will desilt all the lakes. 40,000 lakes ಇದೆ. We will desilt all the lakes. ಅದಾದ್ಮೇಲೆ 40 ಲಕ್ಷ ಬೋರ್ವೆಲ್ಸ್ ಇದೆಯಂತೆ. ಆ ಬೋರ್ವೆಲ್ಗಳು ರೈತರದ್ದು. ಈ 40 ಲಕ್ಷ ಬೋರ್ವೆಲ್ಗಳಿಗೂ ಸರ್ಕಾರದಿಂದ ಸಬ್ಸಿಡಿ, 90% ಸಬ್ಸಿಡಿನಲ್ಲಿ ರೈತರ ಬೋರ್ವೆಲ್ಗೆ ಸೋಲಾರ್ ಪ್ಲಾಂಟ್ ಅನ್ನ ಹಾಕೊಡ್ತದೆ ಸರ್ಕಾರ. ಅನ್ನ ಹಾಕೋ ರೈತ ಆ ರಾಜ್ಯಕ್ಕೆ ಕಿಂಗ್ ಆಗ್ಬೇಕು. ನಮ್ಗೆ ಅನ್ನ ಹಾಕೋ ರೈತ ಅವನೇ ರಾಜ. ಹಂಗಾಗಿ ರೈತರ ಬೋರ್ವೆಲ್ಗೆ ಸರ್ಕಾರ, ನಮ್ಮ ಸರ್ಕಾರ, ನಾನ್ ಸಿಎಂ ಆದ್ರೆ 90% ಸಬ್ಸಿಡಿನಲ್ಲಿ ವಿಂಡ್ ಮಿಲ್ಲು, ಸೋಲಾರ್ ಪ್ಯಾನೆಲ್ ರೈತರು ಕೊಡ್ತೇವೆ. 40 ಲಕ್ಷ ಬೋರ್ವೆಲ್ಸ್ ಇದೆ. 40 ಲಕ್ಷ ಬೋರ್ವೆಲ್ಗೂ ನಮ್ಮ ಕಡೆಯಿಂದ ಸೋಲಾರ್ ಪ್ಯಾನೆಲ್, ನಮ್ಮ ಸರ್ಕಾರದ ಕಡೆಯಿಂದ ಸೋಲಾರ್ ಪ್ಯಾನೆಲ್ಸ್ ಮತ್ತೆ ಇದನ್ನ ವಿಂಡ್ ಮಿಲ್ ಹಾಕೊಡ್ತೀವಿ. ರೈತ ಸರ್ಕಾರದ ಮೇಲೆ ಡಿಪೆಂಡ್ ಆಗಿರಬಾರ್ದು. ರೈತ ರಾಜ, ರೈತನ ರಾಜ ಮಾಡ್ತೀನಿ ನಾನು. ಯಾವುದೇ ಕಾರಣಕ್ಕೂ ರೈತರು ನೇಣು ಹಾಕೊಂಬಾರ್ದು, ಸಾಯಬಾರ್ದು, ಸೂಸೈಡ್ ಮಾಡ್ಕೊಳ್ಬಾರ್ದು. ನನ್ನ ಸರ್ಕಾರದ ಕೆಲಸ. ನಾನು ಸಿಎಂ ಆದ್ರೆ ನನ್ನ ಸರ್ಕಾರದ ಕೆಲಸ. ರಾಜ್ಯದಲ್ಲಿ ಪ್ರತಿ ಊರಲ್ಲೂ ಪ್ರತಿ ಹಳ್ಳಿನಲ್ಲೂ ವೈನ್ ಶಾಪ್ಗಳು ಏನ್ ಮಾಡಿದರೆ ಅದೇ ರೀತಿ ಶಾಲಾ ಕಾಲೇಜುಗಳು, ಹೈಟೆಕ್ ಕೇಂದ್ರೀಯ ವಿದ್ಯಾಲಯ ತರ ಶಾಲೆಗಳನ್ನ, ಕಾಲೇಜುಗಳನ್ನ ಅಪ್ಗ್ರೇಡ್ ಮಾಡ್ತೀವಿ. ಟೈಮ್ ಬೌಂಡ್ ಅಲ್ಲಿ 6 ಮಂತ್ಸ್ ಟೈಮ್ ಅನ್ನ ಫಿಕ್ಸ್ ಮಾಡ್ತೀವಿ. ಜಿಲ್ಲಾಧಿಕಾರಿಗಳು ಅದಕ್ಕೆ ಜವಾಬ್ದಾರಿಯಾಗಿರ್ತಾರೆ. 6 ತಿಂಗಳ ಸಮಯದಲ್ಲಿ ಕರ್ನಾಟಕದ 40,000 ಶಾಲೆಗಳು ಕೇಂದ್ರೀಯ ವಿದ್ಯಾಲಯ ತರ ಆಗುತ್ತವೆ. ಬಡವರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳು ಒಳ್ಳೆ ಶಾಲೆಯಲ್ಲಿ ಓದಬೇಕು, ಉಚಿತ ಶಿಕ್ಷಣ, ಉಚಿತ ಆರೋಗ್ಯ. ಪ್ರತಿ ಜಿಲ್ಲೆಯಲ್ಲೂ ಹೈಟೆಕ್ ಆಸ್ಪತ್ರೆನ ನಾವು ಓಪನ್ ಮಾಡೇ ಮಾಡ್ತೇವೆ. ಓಕೆ, ಏನೋ ನಮಗ್ ಗೊತ್ತು, ದರ್ಶನ್ ಯಾರು ದರ್ಶನ್ ಸಿಎಂ ಅಂತ ಆಗಿದ್ರು. ದರ್ಶನ್ ಸಿಎಂ ಅಲ್ಲ ಗುರು, ಮೊದ್ಲು ಮನುಷ್ಯ ಕೇಳೋನ್ಗೆ. ಅವನು ಮನುಷ್ಯ ಆದ್ರೆ ನಿಜವಾಗ್ಲೂ ಎಲ್ಲ ಸರಿ ಹೋಗುತ್ತೆ. ಆಮೇಲೆ ನಮ್ ವಿಜಯಲಕ್ಷ್ಮಿಗೆ ಒಳ್ಳೆ ಗಂಡ ಆಗು ಅಂತೇಳೋ, ಆ ಮಗುವಿಗೆ ತಂದೆ ಆಗು ಅಂತೇಳೋ, ಇಂಡಸ್ಟ್ರಿಗೆ ಒಳ್ಳೆ ಹೀರೋ ಆಗು ಅಂತೇಳೋ, ಗನ್ನಿಕ್ಕೋ ಅಂತ ಗುಂಡ ಆಗೋದು ಬೇಡ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ಬೇಕು ಅಂತಿದ್ದೀನಿ. ಆಮೇಲೆ ಭ್ರಷ್ಟಾಚಾರ ಕಡಿವಾಣ ಹಾಕ್ಲಿಕ್ಕೆ ಸರ್ಕಾರದ ಸೇವೆಗಳು ನಿಮ್ ಮನೆ ಬಾಗಿಲಿಗೆ ಬರ್ತದೆ. ಫಾರ್ ಎಕ್ಸಾಂಪಲ್ DL, ನೀವು DL ಆಫೀಸ್ಗೆ ಹೋಗಂಗಿಲ್ಲ, ನಿಮ್ ಮನೆ ಬಾಗಿಲ್ಗೆ DL ನ ತಂದ್ಕೊಡೋಂತ ಕಾರ್ಯಕ್ರಮ ಮಾಡ್ತೇವೆ. ನೀವು ಟ್ಯಾಕ್ಸ್ ಕಟ್ಬೇಕು, ಫೋನ್ ಮಾಡಿದ್ರೆ ಸರ್ಕಾರಿ ಕಾಲ್ ಸೆಂಟರ್ ಇರುತ್ತೆ. ಸರ್ಕಾರ ಒಂದು 500 ಜನ ಕಾಲ್ ಸೆಂಟರ್ ಓಪನ್ ಮಾಡುತ್ತೆ. ನಿಮಗೇನೇ ಸಮಸ್ಯೆ ಇದ್ರು ಕಾಲ್ ಸೆಂಟರ್ಗೆ ಫೋನ್ ಮಾಡಿದ್ರೆ ಆ ಸೇವೆಗಳು ನಿಮ್ಮ ಮನೆಗೆ ತಲುಪುತ್ತೆ. ನಾನ್ ಸಿಎಂ ಆದಾಗ ಇರ್ಲಿ ಬಿಡು ಗುರು. ಅವ್ನ್ ಯಾರೋ ರಫೀಕ್ ಅಂತೆ, ಮೋಸ್ಟ್ಲಿ ಜಮೀರ್ ಶಿಷ್ಯ ಅನ್ಸುತ್ತೆ, ಬಲೆ ಉರ್ಕೊಂಡು ಆಗ್ತಾ ಇದ್ದಾನೆ. ಇರ್ಲಿ ಗುರು, ನೀನ್ ಏನ್ ಬೇಕಾದ್ರೆ ಹಾಕೋ. ಅಲ್ಲ, ಬಸ್ ಡ್ರೈವರ್ ಮಿನಿಸ್ಟರ್ ಆಗ್ಬೋದು, ಬಸ್ ಡ್ರೈವರ್ ಮಿನಿಸ್ಟರ್ ಆಗ್ಬೋದು. ಅಕ್ಕಿ ಅಕ್ಕಿ ಉಗ್ರಾಣದಲ್ಲಿದ್ದಂತ ಯಡಿಯೂರಪ್ಪ ಸಿಎಂ ಆಗ್ಬೋದು, ಅಲ್ವಾ? ಟೀ ಮಾಡ್ತಾ ಇದ್ದನ್ ಪ್ರೈಮ್ ಮಿನಿಸ್ಟರ್ ಆಗ್ಬೋದು. ನಾವು ಸಿಎಂ ಅಂತ ಹೇಳಿದ್ರೆ ಅಲ್ಲಿ ಕೆಟ್ಟ ಕೆಟ್ಟ ಕಮೆಂಟು, ಅದು ನಿಮ್ ಯೋಗ್ಯತೆ ತೋರಿಸುತ್ತೆ ಅಂತ ಹೇಳುತ್ತಾ, ಲೇ ದರ್ಶನ್ ಅಂದ್ರೆ ಅವನೊಬ್ಬ ಆರೋಪಿನಲ್ಲಿ, ನಿಜವಾಗ್ಲೂ ಒಬ್ಬ ಆರೋಪಿ. ಮೊದಲು ಆ ವಿಜಯಲಕ್ಷ್ಮಿಗೆ ಗಂಡ ಆಗು ಅಂತೇಳು, ಆ ಮಗುವಿಗೆ ತಂದೆ ಆಗು ಅಂತೇಳು, ಇಂಡಸ್ಟ್ರಿಲಿ ಮನುಷ್ಯ ಆಗು ಅಂತೇಳು. ಅದು ಬಿಟ್ಟು ಗುಂಡ ಗಿಂಡ ಅಂದ್ರೆ ಡಾನ್ ಇಲ್ಲೇ ಇದಾರೆ. <laughs> ಈ ಡಾನ್ಗಿರಿ ನಡ್ಸಲ್ಲ ಒಂದು. ಅವ್ನಿಗೆ ಹೇಳ್ಬಿಡು ದರ್ಶನ್ಗೆ, ಮುಗೀತು ಒಂದು. ಈ ಡಾನ್ಗಿರಿ ಎಲ್ಲ ವರ್ಕೌಟ್ ಆಗಲ್ಲ ಗುರು. ನಾವು ಅಡ್ವೊಕೇಟ್ ಪ್ರೊಫೆಷನ್, ನಾನೇ ದೊಡ್ಡ ಡಾನು, ನನಗಿಂತ ದೊಡ್ಡ ಡಾನ್ ಬೇಕೇನಲ್ಲೇ? ದರ್ಶನ್ಗಿಂತ ದರ್ಶನ್ ಬಂದ್ಮೇಲೆ ಗೊತ್ತಾಗುತ್ತೆ, ಜೈಲಲ್ಲಿ ಕಂಬಿ ಎಣಿಸ್ತಾವನೆ. ಹಂಗಾಗಿ ಹಿಂಗೆಲ್ಲ ಊಮಿಸ್ಬಿಟ್ಟು ಅವನ್ನ ಹಾಳ್ ಮಾಡಬೇಡಿ, ಅವ್ನ ಹಾಳಾಗೋಗಿರೋದು ಸಾಕು ಅಂತ ಹೇಳುತ್ತಾ, ಮುಂದಿನ ಸಿಎಂ ಆದ್ರೆ ನಿಮ್ ಮುಖದಲ್ಲಿ ನಗು ಬರುತ್ತೆ ಅಂತ ಹೇಳುತ್ತಾ, ಸರ್ಕಾರಿ ಸೇವೆಗಳು ನಿಮ್ ಮನೆ ಬಾಗಿಲು ಬರುತ್ತೆ ಅಂತ ಹೇಳ್ತಾ, ರಾಷ್ಟ್ರೀಯ ಹೆದ್ದಾರಿ ಕರ್ನಾಟಕದಲ್ಲಿ ರಾಜ್ಯ ಹೆದ್ದಾರಿ ಎರಡೂ ಕೂಡ ಟೋಲ್ ಗೇಟ್ ಮುಕ್ತ ಆಗುತ್ತೆ. ಭ್ರಷ್ಟಾಚಾರವನ್ನು ಕಡಿವಾಣ ಹಾಕ್ಲಿಕ್ಕೆ ಕಾಲ್ ಸೆಂಟರ್ ಓಪನ್ ಮಾಡುತ್ತೆ ಸರ್ಕಾರ. ಸರ್ಕಾರ ಸೇವೆಗಳು ಕಾಲ್ ಸೆಂಟರ್ ಮುಖಾಂತರ ನಿಮಗ್ ಬರುತ್ತೆ. ಇಷ್ಟೆಲ್ಲ ಹೇಳುತ್ತಾ ನನ್ನ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, thanks a lot. ನಿಮ್ಮ ಜೊತೆ ನನ್ನ ಕತೆ ಎಷ್ಟೊಂದು ಸುಂದರ ಲೋಕವಾಗಿದೆ. ಎಷ್ಟು ಜನ ಬೆಳೆಸಿದ್ರಲ್ಲ ನೀವು ನಮ್ಮನ್ನ, thanks a lot. ನಿಮ್ಮ ಬೆಳವಣಿಗೆ, ನನ್ನ ಬೆಳವಣಿಗೆ ನಿಮ್ಮ ಆಶೀರ್ವಾದ. ಕೆಲವರು ಒಂದಷ್ಟು ಕೆಟ್ಟ ಕೆಟ್ಟ ಮೆಸೇಜ್ ಹಾಕ್ತಾರೆ, we don't care. ಯಾಕಂತಂದ್ರೆ ನಾನು ಕಟ್ ಮಾಡಿದ ತಕ್ಷಣ ನಮ್ಮ ಟೀಮ್ ಅದನ್ನ ವಾಶ್ ಮಾಡಿ ಬಿಸಾಕತ್ತೆ. ನಮ್ಗೇನದ್ರ ಬಗ್ಗೆ ಬೇಜಾರಿಲ್ಲ. ಒಂದಂತೂ ನಿಜ, ಬಿಗ್ ಬಾಸ್ ಆಯ್ತು, ಬ್ರ್ಯಾಂಡ್ ಅಂಬಾಸಿಡರ್ ಆಯ್ತು, ಈಗ ನೆಕ್ಸ್ಟ್ ದುಡ್ಡಂತೂ ಬೇಜಾನ್ ಹರ್ಕೊಂಡ್ ಬರ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಹಣ ಬರ್ತಾ ಇದೆ. ಆಮೇಲೆ ಯಾರೋ ಹೇಳ್ತಾ ಇದ್ರು, ಸಾರ್ ಅವನು ಇವನು ಅಂತ. ಯಾವನ್ ಏನ್ ಬೇಕಾದ್ರೆ ಆಗಿರ್ಲಿ, ದುಡ್ಡಿದ್ರೆ ಎಲ್ಲ ಮೇಂಟೈನ್ ಮಾಡ್ಬೋದು. ದುಡ್ಡು ಕೂಡ ನಿಮ್ಮ ಆಶೀರ್ವಾದದಿಂದ ಕೋಟ್ಯಾಂತರ ರೂಪಾಯಿ ಹಣ ಬರ್ತಾ ಇದೆ. Thanks a lot ಅಂತ ಹೇಳುತ್ತಾ, ಮುಂದಿನ ಸಿಎಂಗೆ ದಾರಿ ಹೋಗ್ತಾ ಇದೆ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳುತ್ತಾ, ನಿಮ್ಮೆಲ್ಲರಿಗೂ thanks ಹೇಳುತ್ತಾ ಈ ಲೈವ್ ಅನ್ನು ಮುಗಿಸ್ತಾ ಇದ್ದೀನಿ. Thanks a lot.